ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆರ್ಯ ಪಾರ್ ನೀನಾ ನಾನಾ ಆ ಮಟ್ಟದ ತಾರ್ಕಿಕ ನಿಲುವಿಗೆ ಬಂದು ನಿಂತಿದ್ದಾರೆ RahulGandhi. ಅವರಿನ್ನು ಮುಂದೆ ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಬಹುಶಃ ಹೇಳುವುದಿಲ್ಲ. ಹಣೆಯ ಮೇಲೆ ಅರಿಶಿಣವನ್ನು ಹಚ್ಚಿಕೊಳ್ಳುವುದಿಲ್ಲ, ಭಸ್ಮವನ್ನು ಹಚ್ಚಿಕೊಳ್ಳುವುದಿಲ್ಲ, ತಿಲಕವನ್ನು ಹಚ್ಚಿಕೊಳ್ಳುವುದಿಲ್ಲ, ಕೋಟಿನ ಮೇಲೆ ಜನಿವಾರವನ್ನು ಹಾಕಿಕೊಳ್ಳುವುದಿಲ್ಲ, ಧೋತಿಯನ್ನು ಉಡುವುದಿಲ್ಲ, ಎಲ್ಲೋ ಶಿವಲಿಂಗದ ಮುಂದೆ ಅಭಿಷೇಕ ಮಾಡಿ ಫೋಟೋ ಸೆಷನ್ ಮಾಡುವುದಿಲ್ಲ. ಹಾಗಂತ ಅವರೇ ತೀರ್ಮಾನಿಸಿದ ಹಾಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಒಂದೇ ಒಂದು ಮಾತಿನಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಒಂದು ಸವಾಲನ್ನು ಹಾಕಿಬಿಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ? Ayodhya ಯನ್ನು ಗೆಲ್ಲುವ ಮೂಲಕ 1990ರ ಅಡ್ವಾಣಿಯವರ ಅಭಿಯಾನ ಏನಿತ್ತಲ್ಲ, ಹಿಂದೂ ಅಭಿಯಾನ, RamRathYatra ಅದು, ಅದನ್ನು ಸಂಪೂರ್ಣವಾಗಿ ನಾವು ಸೋಲಿಸಿದ್ದೇವೆ ಇಂಡಿಯಾ ಅಲಯನ್ಸ್ನವರು. ಎಂಥ ಮಾತ್ರಿದು! ಇದಕ್ಕಿಂತ ಬೇಕಾ ನಿಮಗೆ ಮಾತು? ಎಲ್ಲಿ ಹೇಳಿದ್ದಾರೆ? ಗುಜರಾತ್ನಲ್ಲಿ ಹೇಳಿದ್ದಾರೆ. ಹೇಗೆ ನಾವು ಈ ಬಾರಿಯ ಚುನಾವಣೆಯಲ್ಲಿ ನಿಮ್ಮನ್ನು ಸೋಲಿಸಿದ್ದೇವೆ ಹಿಂದೂಗಳನ್ನ, ಅದೇ ರೀತಿ ಗುಜರಾತ್ ಚುನಾವಣೆಯಲ್ಲಿ ಸೋಲಿಸುತ್ತೇವೆ. ಹೇಗೆ Ayodhya ಯಲ್ಲಿ ಸೋಲು ಉಂಟಾಗಲಿಕ್ಕೆ ಕಾರಣೀಭೂತರಾಗಿದ್ದೇವೋ ಅದೇ ರೀತಿ ಗುಜರಾತ್ನಲ್ಲಿಯೂ ನಿಮಗೆ ಸೋಲನ್ನು ಸೋಲಿಸಿ ತೋರಿಸ್ತೇವೆ. ಗುಜರಾತ್ ಚುನಾವಣೆ ಇರೋದು ಇನ್ನೂ 3 ವರ್ಷ ಟೈಮ್ ಇದೆ. 2027ರಲ್ಲಿ ಚುನಾವಣೆ ಇರೋದಲ್ಲಿ. ಕಳೆದ ಬಾರಿ ಚುನಾವಣೆಯಲ್ಲಿ ಇದೇ ರೀತಿಯಾದಂಥ ಹೂಂಕಾರ ಹಾಕಿದಂಥ ವ್ಯಕ್ತಿ ಸೀಟುಗಳೇ ಇಲ್ಲದೆ ಬರ್ಬಾದಾಗಿ ಹೋಗಿದ್ರು, ಅದು ಬೇರೆ ವಿಚಾರ. ಈ ಬಾರಿ Ayodhya ಯಲ್ಲಿ ಸೋಲು ಕಂಡಿದೆ ಭಾರತೀಯ ಜನತಾ ಪಕ್ಷ ಅಂತ ಹೇಳ್ತಾ ಇರುವಂಥದ್ದು. ಅದು ಗೆದ್ದಿರುವುದು ಸಮಾಜವಾದಿ ಪಕ್ಷ, ಅದು Ayodhya ಅಲ್ಲ. Ayodhya ಅನ್ನುವಂಥ ಲೋಕಸಭಾ ಕ್ಷೇತ್ರವೇ ಇಲ್ಲ, ಫೈಜಾಬಾದ್ ಅಂತ ಕ್ಷೇತ್ರ ಇರೋದು. ಅದರಲ್ಲಿ ಬರುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ Ayodhya ಯು ಕೂಡ ಒಂದು. ಆ Ayodhya ಯಲ್ಲಿ ಭಾರತೀಯ ಜನತಾ ಪಕ್ಷ ಲೀಡನ್ನು ಹೊಂದಿತ್ತು, ಅದು ಬೇರೆ ವಿಚಾರ. ಆದರೆ ಯಾವ ರೀತಿಯ ಹುಂಕಾರ ಹಾಕಿದ್ದಾರೆ ಅಂದರೆ ಯಾಕೆ ಈ ಧೈರ್ಯ ಬಂತು ಅವರಿಗೆ ಅನ್ನೋದು ಇವತ್ತು ನಾವು ನೀವು ಚರ್ಚೆ ಮಾಡಬೇಕಾದಂಥ ವಿಚಾರ. ಯಾಕೆ ಈ ಧೈರ್ಯ ಬಂತು ಅವ್ರಿಗೆ ಮಾತಾಡಲಿಕ್ಕೆ? 99 ಸೀಟುಗಳು ಬಂದದ್ದಕ್ಕ? ಖಂಡಿತ ಅಲ್ಲ. 240ಕ್ಕೆ ಭಾರತೀಯ ಜನತಾ ಪಕ್ಷವನ್ನು ತಡೆ ಹಿಡಿದದ್ದಕ್ಕ, ಬಹುಮತ ಬರಲಾರ್ದ ಹಾಗೆ? ಖಂಡಿತ ಅಲ್ಲ. ಹಾಗಾದರೆ ಯಾವ ಕಾರಣಕ್ಕೆ ಇಷ್ಟೊಂದು ಧೈರ್ಯ ಬಂದಿದೆ ಅವರಿಗೆ? ಯಾವ ಕಾರಣಕ್ಕೆ ಇಷ್ಟೊಂದು ಧೈರ್ಯ ಬಂದಿದೆ ಅಂದರೆ 2023ರ ಕರ್ನಾಟಕದ ಚುನಾವಣೆಯನ್ನು ನೆನೆಸ್ಕೊಳ್ಬೇಕು. ಅದಾದಮೇಲೆ ಬಂದಂಥ ತೆಲಂಗಾಣದ ಚುನಾವಣೆಯನ್ನು ನೆನೆಸ್ಕೋಬೇಕು ನೀವು. ಯಾವ ಬಾಬರಿ ಮಸೀದಿ ಆದ ಮೇಲೆ ಮುಸಲ್ಮಾನರು ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ತ್ಯಜಿಸಿ ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಒಲವನ್ನು ತೋರಿಸಿದ್ರು. ಅದು ಜಾತ್ಯತೀತ ಜನತಾದಳ ಇರ್ಬೋದು, ಸಮಾಜವಾದಿ ಪಕ್ಷ ಇರ್ಬೋದು, ಬಹುಜನ ಸಮಾಜ ಪಕ್ಷ ಇರ್ಬೋದು, ಬೇರೆ ಯಾವುದೇ ಪಕ್ಷ ಆಗಿರ್ಬೋದು. ಪ್ರಾದೇಶಿಕ ಪಕ್ಷಗಳಿಗೆ ಮಣೆ ಹಾಕಿದ್ದಂಥ ಮುಸಲ್ಮಾನರು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕ್ರೋಢೀಕರಣಗೊಂಡು ಗೆಲುವಿಗೆ ಕಾರಣರಾಗ್ತಾರೆ. ಅದು ಸ್ಯಾಂಪಲು ಕರ್ನಾಟಕ. ಅದಾದಮೇಲೆ ತೆಲಂಗಾಣದ ಚುನಾವಣೆ. ತೆಲಂಗಾಣದ ಚುನಾವಣೆಯಲ್ಲಿ ಅದೇ ರೀತಿಯಾದಂಥ ಪ್ರತಿಫಲನ ಉಂಟಾಗತ್ತೆ. ಅದಾದಮೇಲೆ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಮಟ್ಟಿಗೆ ಸ್ಟ್ರಾಟಜಿಕ್ಕಾಗಿ ಮುಸಲ್ಮಾನರು ಮತ ಹಾಕ್ತಾರೆ ಅಂತಂದರೆ, ಯಾರು ಭಾರತೀಯ ಜನತಾ ಪಕ್ಷವನ್ನು ಸೋಲಿಸ್ತಾರೋ ಅವರಿಗೆ ನಮ್ಮ ಮತ ಅಂತ ನಿಂತುಕೋತಾರೆ. ಹೀಗಾಗಿ ಅವರು ಕಾಂಗ್ರೆಸ್ ಸೋಲಿಸಿದೆ ಅಂತ ಹೇಳಿಲ್ಲ. ಅಯೋಧ್ಯೆಯನ್ನು ಸೋಲಿಸಿದವರು, ರಾಮ ಮಂದಿರ ಅಭಿಯಾನವನ್ನು ಸೋಲಿಸಿರೋದು, ಅಡ್ವಾಣಿಯವರ ಅಭಿಯಾನವನ್ನು ಸೋಲಿಸಿರೋದು ಇಂಡಿ ಅಲಯನ್ಸ್ ಅಂತ ಹೇಳ್ತಾರೆ. ಅಂದರೆ ರಾಹುಲ್ ಗಾಂಧಿಗೆ ಹಿಂದೂಗಳ ಮತ ಬೇಕಾಗಿಲ್ಲ. ಇಷ್ಟು ದಿವಸ ಅವರು ನಾಟಕ ಮಾಡ್ಕೊಂಡು ಓಡಾಡ್ತಾ ಇದ್ರು, ಇಲ್ಲ ನನಗೆ ಹಿಂದೂಗಳ ಮತ ಬೇಕು, ಅದಕ್ಕೆ ನಾನು ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಹೇಳೋರು. ಆ ಗೋತ್ರದ ಹೆಸರೇ ಕೇಳಿಲ್ಲ ನಾನು, ಬೇರೆ ವಿಚಾರ. ಯಾರೂ ಜನಿವಾರವನ್ನು ಕೋರ್ಟ್ ಮೇಲೆ ಹಾಕಲ್ಲ, ಕೋರ್ಟ್ ಮೇಲೆ ಜನಿವಾರ ಹಾಕ್ಕೊಂಡಿದ್ರು. ಉಡ್ಲಿಕ್ಕೆ ಬರಲ್ಲ, ಆ ರೀತಿ ಪಂಚೆಯನ್ನು ಉಟ್ಕೊಂಡಿದ್ರು. ಯಾವ ರೀತಿ ಛದ್ಮವೇಷ ಧಾರಣೆ ಮಾಡಿದ್ದು ಅಂತಂದರೆ ನೋಡಿದ ತಕ್ಷಣ ಗೊತ್ತಾಗ್ತಿತ್ತು ಈ ಮನುಷ್ಯನಿಗೆ ಹಿಂದೂ ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲ ಅಂತ. ಇದನ್ನು ಮೀರಿ ಇನ್ನೊಂದು ಕೆಲಸವನ್ನು ಮಾಡ್ತಾರೆ. ಸಂಸತ್ನಲ್ಲಿ ಹೇಳ್ತಾರೆ ಹಿಂದೂಗಳು ಹಿಂಸ್ರ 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 ಅಂತ ಹೇಳ್ತಾರೆ. ಹಿಂದೂಗಳದು ಸೇಡು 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 ಅಂತ ಹೇಳ್ತಾರೆ. ಅಂದರೆ ಇವರಿಗೀಗ ಹಿಂದೂಗಳು ಬೇಕಾಗಿಲ್ಲ, ಈ ದೇಶದ ಮುಸಲ್ಮಾನರು ಕಾಂಗ್ರೆಸ್ಸನ್ನು ಕೈ ಹಿಡಿತಾರೆ. ಹಾಗಾದರೆ ಉಳಿದ ಪ್ರಾದೇಶಿಕ ಪಕ್ಷಗಳ ಕತೆ ಏನು? ಅದು ಈಗ ಯೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತು ಅವರಿಗೆ ಸ್ಥಾನಮಾನ ಬಿಟ್ಟುಕೊಟ್ಟದ್ದು ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷ. ಮುಲಾಯಂ ಸಿಂಗ್ ಯಾದವ್ ಒಂದು ಮಾತು ಹೇಳಿದ್ರು, ನಾನು ಏನು ಬೇಕಾದರೂ ತ್ಯಜಿಸ್ತೇನೆ, ಆದರೆ ಕಾಂಗ್ರೆಸ್ಸಿಗೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಒಂದು ಮಾತು ಹೇಳಿದರು. ಅದಕ್ಕೆ ತದ್ವಿರುದ್ಧವಾಗಿ ವ್ಯತಿರಿಕ್ತವಾಗಿ RahulGandhi ಅದೇ ಸಮಾಜವಾದಿ ಪಕ್ಷದ ಸಹಾಯವನ್ನು ಪಡೆದು ಇವತ್ತು ಗೆಲುವನ್ನು ಕಂಡಿರುವಂಥದ್ದು. ಗೆಲುವು ಅಂದರೆ ಗೆಲುವಲ್ಲ, ಅದು ಒಂದು ಸ್ಥಾನವನ್ನು ಉತ್ತರ ಪ್ರದೇಶದಲ್ಲಿ ಉಳಿಸ್ಕೊಂಡಿರೋದು. ಅಂದರೆ ಇವರಿಗೆ ಮತ ಹಾಕಲಿಕ್ಕೆ ಮುಸಲ್ಮಾನರು ಸಜ್ಜಾಗಿ ಕುಳಿತಿದ್ದಾರೆ, ಆದ್ದರಿಂದ ನಾವು ಯಾರನ್ನೂ ಓಲೈಸಬೇಕಾದ ಅಗತ್ಯ ಇಲ್ಲ ಅಂತ RahulGandhi ತೀರ್ಮಾನ ಮಾಡಿದ್ದಾರೆ. ಆದರೆ AkhileshYadav ಆಲೋಚನೆ ಮಾಡಬೇಕಾದಂಥದ್ದು ಏನಂತಾರೆ, ಯಾವ ಕಾಂಗ್ರೆಸ್ಸು ತನ್ನನ್ನು ಕೈ ಹಿಡಿಯತ್ತೆ, ಯಾವ ಯಾದವರು ನನ್ನ ಕೈ ಹಿಡಿತಾರೆ, ಯಾವ ಉಳಿದ ದಲಿತರು ನಮ್ಮನ್ನು ಕೈ ಹಿಡಿತಾರೆ ಅಂತ ಬಹು ಪರಿಭಾವಿಸಿದ್ರು. ಅವರೆಲ್ಲ ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೆ ಅನ್ನೋದನ್ನು RahulGandhi ಸ್ಪಷ್ಟವಾಗಿ ಹೇಳಿದ್ದಾರೆ. RahulGandhi ಅವರ ನಡೆ ಸಂಪೂರ್ಣವಾಗಿ ಭಿನ್ನವಾಗಿದೆ, ನೀವು ಗಮನಿಸಿರಬೇಕು. ಇಷ್ಟು ದಿವಸ ಪೆದ್ದು ಪೆದ್ದನ ಹಾಗೆ ಮಾತನಾಡ್ತಾ ಇದ್ದಂಥ RahulGandhi ಈಗ ಆಕ್ರಮಣಕಾರಿಯಾಗಿ ಮಾತನಾಡುವಂಥ ಒಂದು ವರಸೆಯನ್ನು ಶುರು ಮಾಡಿದ್ದಾರೆ ಮೊದಲನೇದಾಗಿ. ಎರಡನೇದಾಗಿ, ಸುಳ್ಳನ್ನು ನಿರಂತರವಾಗಿ ಪೋಣಿಸಿ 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 ಸುಳ್ಳನ್ನು ಹೇಳ್ತಾರೆ. ಹೇಳಿದ ಮೇಲೆ ಅರ್ಧ ಗಂಟೆಯಲ್ಲಿ ಅದು ಎಕ್ಸ್ಪೋಸ್ ಆಗತ್ತೆ. ಸೋಷಿಯಲ್ ಮೀಡಿಯಾ ಇವತ್ತಿನ ಕಾಲದಲ್ಲಿ ನೀವೇನು ಹೇಳ್ತೀರಿ, 15 ನಿಮಿಷದಲ್ಲಿ ಗೂಗಲಲ್ಲಿ ಕ್ರಾಸ್ ಚೆಕ್ ಆಗುತ್ತೆ, ಇನ್ನು 15 ನಿಮಿಷದಲ್ಲಿ ಕೌಂಟ್ರ್ ಕೊಡ್ತಾರೆ ಎಲ್ಲರೂ.
ಆದರೆ ಹೇಳಿದ ಸುಳ್ಳು ಸತ್ಯ ಅಂತ ಪದೇ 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 ಸಾಬೀತು ಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಮೂರನೆಯದಾಗಿ, ಈ ದೇಶದಲ್ಲಿ ಅರಾಜಕತೆ ಉಂಟಾಗಲಿಕ್ಕೆ ಏನು ಬೇಕೋ ಆ ರೀತಿಯದಾದಂಥ ಹೇಳಿಕೆ ಕೊಡುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಸೈನ್ಯದ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೈನಿಕರಿಗೆ ನೀವು ಸರಿಯಾದಂಥ ಎಲ್ಲ ಪರಿಹಾರಗಳನ್ನು ಕೊಡ್ತಾ ಇಲ್ಲ, ಇಲ್ಲ ಕೊಡ್ತಾ ಇದ್ದೀವಿ ಅಂತ ಡಿಫೆನ್ಸಿವ್ ಆಗಿ ಹೋಗುತ್ತೆ ನಮ್ಮ ಸೇನಾ ಇಲಾಖೆ, ರಕ್ಷಣಾ ಇಲಾಖೆ. ನೋಡಿ ನಾವು ದುಡ್ಡು ಕೊಟ್ಟಿದ್ದೀವಿ ಅಂತ ಸಾತ್ವಿಕವಾಗಿ. ಈಗ ವಿಪಕ್ಷ ನಾಯಕ ನೀವು ಪರಿಹಾರ ಕೊಟ್ಟಿಲ್ಲ ಅಂದಾಗ ನಾವೇನು ಮಾಡ್ಲಿಕ್ಕೆ ಸಾಧ್ಯ? ಸ್ಪಷ್ಟೀಕರಣ ಕೊಡೋದು, ಹೌದು ಕೊಟ್ಟಿದ್ದೀವಿ. ಇಲ್ಲ ನೀವು ಕೊಟ್ಟದ್ದು ವಿಮೆ, ಅದು ಪರಿಹಾರ ಅಲ್ಲ, ಅದು ವಿಮೆ ಕೂಡ ಪರಿಹಾರವೇ ಅನ್ನುವಂಥ ಕನಿಷ್ಠ ಜ್ಞಾನ ಈ ಮನುಷ್ಯನಿಗಿಲ್ಲ. ಆಯಿತು, ಅದನ್ನು ಕ್ಲಾರಿಫೈ ಮಾಡಲಾಗತ್ತೆ. ಅದಾದ್ಮೇಲೆ ಹೇಳ್ತಾರೆ ಅವ್ರಿಗೆ ಕೊಟ್ಟಿದ್ರಿ, ಇನ್ನು 5 ಜನರಿಗೆ ಎಲ್ಲಿ ಕೊಟ್ಟಿದ್ದೀರಿ ಅಂತ ಕೇಳ್ತಾರೆ. ಅದಾದಮೇಲೆ ರೈಲ್ವೆ ಇಲಾಖೆಗೆ ಹೋಗ್ತಾರೆ. ಅತಿ ದೊಡ್ಡ ನೆಟ್ವರ್ಕ್ ನೋಡಿ ಹೇಗಿದೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಮೊನ್ನೆ ಇವರೇನು ಹೋದ್ರಲ್ಲ, ಲೋಕೋ ಪೈಲಟ್ ಅವರ ಸಂದರ್ಶನ ಮಾಡ್ತೀನಿ ಅಂತ ಹೋದ್ರು. ಲೋಕೋ ಪೈಲಟ್ ಅಂದರೆ ರೈಲ್ವೆ ಚಾಲನೆ ಮಾಡುವಂಥ ಡ್ರೈವರ್ಗಳು, ಅವರ ಸಂದರ್ಶನ ಮಾಡ್ತೀನಿ ಅಂತ ಹೋದಂಥ ಮನುಷ್ಯ, ಅವ್ರ ಕಷ್ಟ ಸುಖ ಕೇಳ್ತೀನಿ ಅಂತ. ಬರ್ತಾ ಇರೋ ಮಾಹಿತಿ ಏನು ಗೊತ್ತಾ? ಲಾಲು ಯಾದವ್ ನಿರಂತರವಾದ ಸಂಪರ್ಕದಲ್ಲಿದ್ದಾರೆ RahulGandhi ಜೊತೆ. ಲಾಲು ಯಾದವ್ ಒಂದು ಮಾತನ್ನು ಹೇಳಿದ್ದಾರೆ, ನಿಮ್ಗೆ ಗೊತ್ತಿರಬೇಕು, ಆಗಸ್ಟ್ ಒಳಗಡೆ NarendraModi ಅವರ ಸರ್ಕಾರ ಬೀಳುತ್ತೆ ಅಂತ. ಯಾವ ಧೈರ್ಯದ ಮೇಲೆ ಆ ಮಾತು ಹೇಳಿದರು? ಯಾರೋ ಚಂದ್ರಬಾಬು ನಾಯ್ಡು ಬಿಟ್ಟು ಹೋಗ್ಬಿಡ್ತಾರೆ ಅಥವಾ ನಿತೀಶ್ ಕುಮಾರ್ ಬಿಟ್ಟು ಹೋಗ್ಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ. ಈ ದೇಶದಲ್ಲಿ ಅಷ್ಟರಲ್ಲಿ ಒಂದು ರೀತಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾ ಅನ್ನುವಂಥ ಒಂದು ಪ್ರಯತ್ನವನ್ನು ಈ ಮನುಷ್ಯ, ಹುಲ್ ತಿಂದ ಮನುಷ್ಯ ಶುರು ಮಾಡಿದ್ದಾನೆ. ಹೇಗೆ? RahulGandhiಯ ಜೊತೆ ನಿರಂತರವಾದ ಸಂಪರ್ಕದಲ್ಲಿದ್ದಾರೆ. ರೈಲ್ವೆ ಇಲಾಖೆಗೆ ಯಾಕೆ ಹೋದ್ರಿ ಇವರು RahulGandhi? ಈ ದೇಶದಲ್ಲಿ ಅತಿ ದೊಡ್ಡದಾಗಿ ರೈಲ್ವೆ ವ್ಯವಸ್ಥೆ ಏನಿದೆ ಅಲ್ಲಿ ಒಂದು ದೊಡ್ಡ ಹೋರಾಟ ಶುರುವಾಗತ್ತೆ. ಅವರು ಸ್ಟ್ರೈಕ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಮರಣಾಂತ ಉಪವಾಸ ಸತ್ಯಾಗ್ರಹ, ನಾವು ಸ್ಟ್ರೈಕ್ ಮಾಡ್ತೀವಿ, ಸತ್ಯಾಗ್ರಹ, ಪ್ರತಿಭಟನೆ, ಈ ರೀತಿಯಾದಂಥ ಮಾಡಲಿಕ್ಕೆ ಬೇಕಾದಂಥ ಸಂಚುಗಾರಿಕೆ, ಪಿತೂರಿಯನ್ನು ಮಾಡುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಅಶ್ವಿನಿ ವೈಷ್ಣವ್ಗೆ ಈ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ, ಗೊತ್ತಿರತ್ತೆ ಅಂತ ನಾವು ಪರಿಭಾವಿಸ್ತೀವಿ. ಏಕೆಂದರೆ ನಾವು ಒಂದು ಯಾವುದೋ ಮೂಲೆಯಲ್ಲಿ ಕೂತು ಮಾತನಾಡುವಂಥ ನಮ್ಮಂಥವ್ರು, ಕೇಂದ್ರ ಸರ್ಕಾರ ಬೇಹುಗಾರಿಕೆ ಇಲಾಖೆ ಇರುತ್ತೆ, ಅವರು ಎಲ್ಲ ಮಾಹಿತಿಯನ್ನು ಕಲೆ ಹಾಕಿರ್ತಾರೆ. ನನಗೆ ಆಶ್ಚರ್ಯ ಆಗಿದ್ದೇನೆಂದರೆ, ಈ ರೀತಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಾಗೆ 8 ಕ್ಯಾಮ್ರಾ ತೊಗೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಈ ರೀತಿಯಾದಂಥ ತಾಂಡವ ನೃತ್ಯ ಆಡುವಾಗ ಇಲಾಖೆ ಏನು ಮಾಡ್ತಾ ಇತ್ತು, ಯಾಕೆ ಈ ರೀತಿ ಮಾಡ್ಲಿಕ್ಕೆ ಬಿಟ್ಟರು ಅಂತ. ಪೂರ್ವಭಾವಿ ತಯಾರಿ ಇಲ್ಲ, ಯಾರಿಗೂ ವಿಷಯವನ್ನು ತಿಳಿಸಿಲ್ಲ, ಅನುಮತಿಯನ್ನು ಪಡೆದಿಲ್ಲ. ಕಂಡ ಕಂಡ ಕಡೆ ನುಗ್ಗಲಿಕ್ಕೆ, ಯಾರ್ದೋ ಮನೆಗೆ ನುಗ್ಗಲಿಕ್ಕೆ ಅಥವಾ ಯಾವುದೋ ಒಂದು ಇದು ಇಲಾಖೆ ಒಳಗಡೆ ನುಗ್ಗಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟಿರ್ತಾರೆ, ಹೇಗೆ ಸಾಧ್ಯ? ನೀವು ಲೋಕೋ ಪೈಲಟ್ಗಳನ್ನ ಸಂದರ್ಶನ ಮಾಡಬೇಕು ಅಂದ್ರೆ ಮುಂಚೆ ಅಲ್ಲಿರುವಂಥ ಯಾರು DRM ಇದ್ದಾರೆ ಅವ್ರು ಪರ್ಮಿಷನ್ ತೊಗೋಬೇಕಾಗತ್ತೆ, ಹೇಳಬೇಕಾಗತ್ತೆ, ನಮ್ಮ ಇವರು ವಿಪಕ್ಷ ನಾಯಕರು ಬರ್ತಾ ಇದ್ದಾರೆ, ಒಂದು ಅವಕಾಶ ಆಗಬೇಕು ಅಂತ ಕೇಳಬೇಕಾಗತ್ತೆ, ಮುಂಚೆ ಮಾಹಿತಿಯನ್ನು ಕೊಡ್ಬೇಕು. ಏನು ಮಾಡಂಗಿಲ್ಲ, ಇದ್ದಕ್ಕಿದ್ದ ಹಾಗೆ ನುಗ್ಗಿ ಬಿಡೋದು, ನುಗ್ಗಿ ನಾನು ಸಂದರ್ಶನ ಮಾಡ್ತೀನಿ ಅನ್ನೋದು, ಎಲ್ಲ ಕಡೆಯಿಂದ ಕ್ಯಾಮ್ರಾ ಇಡೋದು. ಹಾಗಾದ್ರೆ ರೈಲ್ವೆ ಇಲಾಖೆ ಏನನ್ನು ಕೇಳೋದೇ ಇಲ್ವಾ? ಈಗ ರೈಲ್ವೆ ಸ್ಟ್ರೈಕ್ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ.
ಜೊತೆಗೆ ಬಜೆಟ್ ಸೆಷನ್ ಶುರುವಾಗತ್ತೆ 22ನೇ ತಾರೀಕಿಗೆ. 23ಕ್ಕೆ ಬಜೆಟ್ ಮಂಡನೆ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು. ಅದಕ್ಕೆ ಬೇಕಾದ ಹಾಗೆ ಮಣಿಪುರಕ್ಕೆ ಹೋಗಿ ಬಂದಿದ್ದಾರೆ. ಅದೇ ವಿಷಯವನ್ನು ಚರ್ಚೆ ಮಾಡಬೇಕು ಅಂತ ಹಠ ಹಿಡ್ಕೊಂಡು ಕೂಡುವಂಥ ಪ್ರಯತ್ನ ನಡೆಯುತ್ತೆ. ಅಂದರೆ RahulGandhi ಒಂದು ತೀರ್ಮಾನ ಮಾಡಿದ್ದಾರೆ, ಏನಂದರೆ ಈ ದೇಶದ ಮುಸಲ್ಮಾನರು ನನಗೀಗ ಮತ ಹಾಕುವುದು ಖಚಿತವಾಗಿಬಿಟ್ಟಿದೆ, ಎಲ್ಲೇ ನಮ್ಮ ಚುನಾವಣೆ ನಡೀಲಿ, ಈಗ ನಡೆಯುವಂಥ ಮಹಾರಾಷ್ಟ್ರದ ಚುನಾವಣೆ ಇರ್ಬೋದು, ಜಾರ್ಖಂಡ್ ಚುನಾವಣೆ ಇರ್ಬೋದು, ಹರಿಯಾಣ ಚುನಾವಣೆ ಇರ್ಬೋದು, ಸಾಲಿಡ್ ವೋಟ್ ಅಂತ ಏನಿದೆ ಆ ವೋಟು ನನಗೆ ಖಚಿತವಾಗಿಬಿಟ್ಟಿದೆ. ಆದ್ದರಿಂದ ಆತ್ಮವಿಶ್ವಾಸ ಅನ್ನುವಂಥ ಒಳ್ಳೆಯ ಶಬ್ದವನ್ನು ಇವರಿಗೆ ಹೇಳಬಾರ್ದು, ದುರಹಂಕಾರದಿಂದ ಬೀಗ್ತಾ ಇದ್ದಾರೆ. ಸರ್ಕಾರ ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯಿಸುತ್ತೆ? NarendraModi ಒಂದು ಮಾತು ಹೇಳಿದ್ದಾರೆ, ನೀವು ಯಾವ ಭಾಷೆಯಲ್ಲಿ ಮಾತಾಡ್ತೀರೋ ಅದೇ ಭಾಷೆಯಲ್ಲಿ ಇನ್ನು ಮುಂದೆ ನಾವು ಮಾತಾಡ್ತೀವಿ ಅಂತೇಳಿ. ಇಲ್ಲಿ ಕೂತಿರುವಂಥ ಜನ ಇದ್ದಾರಲ್ಲ, ರಾಮ್ ವಿಲಾಸ್ ಪಾಸ್ವಾನನ ಮಗ ಅನುರಾಗ್ ಠಾಕೂರು, ಈ ರೀತಿಯ ಜನ ಏನಿದಾರಲ್ಲ, ಇವರು ಯಾವ ರೀತಿ ಕೌಂಟರ್ ಕೊಡ್ತಾರೆ ಈಗ? ಯಾವ ರೀತಿಯದಾದಂಥ ಸರ್ಕಾರವೇ ಒಬ್ಬ ವಿಪಕ್ಷ ನಾಯಕ 99 ಸೀಟ್ ತಗೊಂಡಂಥ ವ್ಯಕ್ತಿನೇ ಇಷ್ಟೆಲ್ಲ ಹಾರಾಡಬೇಕಾದ್ರೆ, ಅಧಿಕಾರ ನಡೆಸ್ತಾ ಇರುವಂಥ ಪ್ರಧಾನಮಂತ್ರಿ 240 ಸೀಟ್ಗಳನ್ನು ಹೊಂದಿರುವಂಥ ವ್ಯಕ್ತಿ, ಜೊತೆಗೆ ಬಹುಮತದ ಮಿತ್ರ ಪಕ್ಷಗಳನ್ನ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇರುವಂಥ ವ್ಯಕ್ತಿ ಯಾವ ರೀತಿ ಕೌಂಟರ್ ಕೊಡ್ಬೋದು? ಕಾಮನ್ ಸೆನ್ಸ್ ಇದು. ಏನಾಗಬಹುದು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.